ಈಗ ನೋಡ್ರಿ, ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಎಲ್ಲ ರಿಪೇರಿ ಆಗೈತ್ರಿ. ಈಗ ಎಲ್ಲ ಓಪನಿಂಗ್ ಆಗೈತ್ರಿ. ಇಲ್ಲೆಲ್ಲ ಬಸ್ ಬಂದು ಹೊಂಟಾವ ನೋಡ್ರಿ. ಮಸ್ತ್ ದೊಡ್ಡದಾಗೈತ್ರಿಪ್ಪ ನಮ್ದು ಹಳೆ ಬಸ್ ಸ್ಟ್ಯಾಂಡ್ ಎಲ್ಲ.
ತಮನ್ನ, ತಮನ್ನ, ಬೆಕ್ಕೆದ ಕುಂತೈತಿ ಹಿಂಗಿದ?
ಅದು ಕುಂತಿಲ್ಲ, ಅದು ಇಳಾಕ ಅದು ಇದು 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 ಇಲ್ಲಿ ಇರ್ಬೇಕಾಗಿತ್ತು. ಅದಕ್ಕೆ ಇಲ್ಲಿ ಹೊಲ್ತದ. ಅದಕ್ಕೆ ನೋಡಿಲ್ಲ, ಇಲ್ಲಿ ಅಲ್ಲಿ ಕುಂತಿರ್ತದೆ.
ಒಳಗೀಗ ಮೀನಾ ಕರ್ಯಾತಾರ. ಅದನ್ನ ಮಕ್ಕೊಂದಿದ್ದು ಬಂದಿತ್ತು ನೋಡದ. ಸರಿ ಕಡ್ದಿಡುತ್ತೆ. ಅಲ್ಲಿ ನೋಡಲ್ಲಿ, ನಾಯಿ ಹೆಂಗ್ ನೋಡತ್ತೈತೆ ಅದಕ್ಕೆ.
ಕ್ಯಾವ? ಅಪ್ಪ, ಇವತ್ತೇನ ಹಿರಿಯರ ಹಬ್ಬನ? ಹಿರಿಯರ ಹಬ್ಬ ಹೌದಿಲ್ಲ? ಇವೆಲ್ಲ ಬರದ್ರ ದಾವ್ ಏನ್ರಿ? ದಾವ್ ಚಾಲೂ ಮಾಡಿದ್ರಲ್ರಿ, ಹೌದಿಲ್ರಿ? ದಾವ ಚಲೋ ಏನ್ರಿ? ಚಲೋ ಆತ್ ಬಿಡ್ರಿ. ನೀವು ಉಣ್ಬೇಕ್ರಿ ಫಸ್ಟ್ ಮನಿ ಮಗ. ಚಂದ ಆಗೈತೆ. ಈಗ ನೋಡ್ರಿ, ನಾವು ಇಲ್ಲ ಅಮ್ಮರ ಅಂಗಡಿ ಕಡೆ ಬಂದಿದ್ದೀವಿ ರೀ. ಮನೆಗೆ ಹೋಗಿ ಬಂದು ಇಲ್ಲೊಂದು ಸ್ವಲ್ಪ ರೇಷನ್ ತೊಗೊಂಡ್ರಿ. ಅಮ್ಮನ ಈಗ ಮನೆಗೆ ಹೊಂಟಾರ್ರಿ. ಮುನ್ನ ಬುಟ್ಟಿ ತೊಗೊಂಡು ಹೊಂಟಾನ್ರಿ ಬಂಗಡದ. ಐ, ಸಾಕು ಬಿಡು, ಸಾಕು ಸಾಕು, ಮಸ್ತ್. ಹೀರಮ್ಮ, ಕಾಂಟೇರಿ ಮತ್ತು ಹಾಂ ಉಪ್ಪಟ್ಟೇರಿ. ಸೋನು ಬಂದ್ಲು, ಸೋನು ಬಂದ್ಲು, ಸೋನು ಬಂದ್ಲು. I Sonu, ಇಕ್ಕಿ ನೋಡಿ, ಇಕ್ಕಿ ಡ್ಯಾನ್ಸ್. ಅಮ್ಮ, ಅಮ್ಮ, ಏನು ಮಾಡಕ್ ಕುಂತಿ? ಚಾ ಕುಡ್ದಿಲ್ಲ? ಆ ಇಲ್ಲ. ಮಮ್ಮಿ ಏನು ಮಾಡತ್ತಾರ? ಹಾಂ, ಚಾ ಕುಡಿಯತ್ತಾಳ. ಹಿರಮ್ಮ, ಹಿರಮ್ಮ, ಓಯ್, ಉಪ್ಪಿಟ್ಟು ಕಂಗೆ? ಆ ಉಪ್ಪಿಟ್ಟು ಕಂಗೆ? नींद आया क्या? नहीं आया? उपीट उपीट खाती कि नहीं? हाँ, उपीट देख, नाना भी लेकर आई, देखो, ले पकड़े. ಈಗ ನೋಡ್ರಿ, ನಾವಿಲ್ಲಿ ಮಟನ್ ಶಾಪಿಗೆ ಬಂದೀವಿ ರೀ. ಈಗ ನೋಡ್ರಪ್ಪ, ಹೀರಮ್ಮ, ನಾನು, ನಮ್ಮ ಮನೆಯವರು, ಆಮೇಲೆ ತಮ್ಮನ್ನ ಎಲ್ಲರೂ ಕೂಡಿ ಎಲ್ಲಿ ಬಂದಿದ್ದಪ್ಪ ಅಂತ ಹೇಳಿದ್ರೆ ತಾಜ್ನಾಗ ಮಸೂತಿ ಕಡೆ ಬಂದಿದ್ದೀರಿ. ಯಾಕಂದ್ರೆ ಮಟನ್ ಶಾಪಿಗೆ ಬಂದು ಮಟನ್ ತೊಗೊಂಡು ಹೊಂಟೀವಿ ನೋಡ್ರಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದ್ರೆ ನಮ್ಮ ಮನೆಯೊಳಗೆ ಮಟನ್ ಊಟ ಇವತ್ತು. ಹಾಂ,
ಕಲರ್ಫುಲ್ ಬೆಕ್ಕ.
ಹೆಂಗೈತೆ ನೋಡ್ರಿ ಅದು, ಕೆಂದ ಕರ್ರಗ ಬೆಳ್ಳಗ.
ಏನತ್ತೇನ ಇದ್ದಿರ್ಬೋದ್ರಿ.
ಮಿನ್ನು.
ಯಾಮ ಹ್ಞೂ ಮಿನ್ನು ಅಂದ ಅವನ.
ಗುಡ್ಡ.
ನೋಡ್ರಪ್ಪ, ಆ ಹುಡುಗರು ಕುರ್ಕುರಿ ಕೊಡ್ಸೋ ಗದ್ದಲದೊಳಗೆ ಮಟನಿನ ಬ್ಯಾಗ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿರಿ ಅಂಗಡಿ ಒಳಗೆ. ನೋಡ್ರಿ, ಅಂತ ಇಂಥ ಬ್ಯಾಗ್ ಇತ್ರಿಪ್ಪ ಅಲ್ಲಿ ಅಂಗಡಿ ಒಳಗೆ, ತೊಗೊಂಬಂದ್ವಿ. ಹಾಂ ರೀ, ಕುರ್ಕುರಿ ಗದ್ದಲದೊಳಗೆ ಹೊಕ್ಕತ್ತ ಬ್ಯಾಗ್ ಮಟನಿಂದ.
ಅದ ಗುರ್ಗುರಿ.
ಕುರ್ಕುರಿ.
ಕುರ್ಕುರಿ. ಹೋದ್ ಸಲ ಅಲ್ಲಿ ಅಂಗಡಿ ಹೋಗಿ ನಾವು ಬಂದಿದ್ದು, ಹಂಗೆ ಬಂದು ವಾಪಸ್ ಹೋಗಿ ನಾವು. ಮಟನ್ ಇಲ್ಲ, ಅಂಗಡಿ ಚಾಲು ಇಲ್ಲ ಅಂತೇಳಿ. ಈ ಸಲ ಚಾಲು ಐತಿ, ತೊಗೊಂಡೇವಿ.
ಅದನ್ನ ಅಲ್ಲೇ ಬಿಟ್ಟು.
ಕುರ್ಕುರಿ ಗದ್ದಲದೊಳಗೆ ಅಲ್ಲಿ ಬಿಟ್ಟು ಬಂದ್ಬಿಟ್ಟೇವಿ.
ಇರಮ್ಮ ನೋಡ್ರಲ್ಲ ಗಾಬ್ರಿಗ. ಇರಮ್ಮ ಕ್ಯಾಕೆಮ್ಮ?
ಗಾಬರಿ ಆಗಿದ್ದ ಹಿರಮಲ್ಲ ನಾನೇ.
ಯಾಕ ನಿಮ್ದಲ್ಲ ಇದು?
ಮಟನ್ ತಿಂದು ನಾನು ಎಷ್ಟು ಗೊತ್ತೇನೆ, ಈಗ 20 ದಿನ ಆಗೈತಿ.
ಅಪ್ಪ, ನಿನ್ನ ಒಬ್ಬಕ್ಕೆ ತಿಕ್ಕಾಕತ್ತೆ ಅನ್ನೋದ್ರಾಗ ಅಂದ್ರೆ ಇವತ್ತು ಜಾಯ್ನ್ ಆಗ್ಯಾಳಲ್ಲ ಬಂದು. ನೀನು ಹೇಳೋದ್ರಾಗ ಅಂದ್ರ ಏನ ನಜ್ಮ, ನೀನು ನಮ್ಮಕ್ಕ ಒಬ್ಬಕ್ಕೆ ತಿಕ್ಕಕತ್ತ ಅನ್ನೋದ್ರಾಗ ಇವತ್ತು ನೀ ಬಂದೇನು ತಿಕ್ಕಾಕ?
ಅವರೇ ಮಾಡ್ತಾರೆ, ಅವರೇ ಬಾಂಡೆ ಮಾಡ್ತಾರೆ.
ಹೌದಾ, ಅವರು ಎಲ್ಲ ಅವು.
ನೀವೇನ್ ತಿರುವುದೇ ಬಿಡ.
ನಮ್ಮ ಎಷ್ಟು ನಮ್ಮಕ್ಕ ನಮ್ಮ ಬಾಬಾ ಅಷ್ಟ ಇರ್ತಾರ. ಅವ್ರು ಎರಡು ತಾಟವು ಒಂದು ಚೆರಿಗೆ ಅಕ್ಕವ. ಈಗ ನೋಡಿ, ಎರಡು ಬುಟ್ಟಿ ಅಷ್ಟು ಬಾಂಡೆ ಅವು.
ಏನ್ ಮಾಡುದು ನಾ ಯಾವಾಗ?
ನೀವು ನಿಮ್ಮ ಮಕ್ಕಳು.
ಓಮಮ್ಮ, ಕೊಂದಿಲೆ ಕೊಂದಿಲೆಮ್ಮ ಓಮ್ಮ.
ಕ್ಯಾಮವ ಅಯ್ಯ ಅಯ್ಯ ಅಯ್ಯ.
ಕೊಂದಿಲೆಮ್ಮ.
ನೋಡ್ರಿ, ಈಗ ಚಾಚಿಯರು ಸಂಡಿಗೆ ಇಟ್ಟಿರಿಪ್ಪ. ಇವತ್ತು ಅವ್ರದಿತ್ರಿ ಪಾಳೆ ಇಡೋದು, ಸಂಡಿಗೆ ಇಡೋದು. ಹೌದನ್ರಿ?
ತರ ತರ ಆಗ್ಬಿಟ್ಟವು ಸಂಡಿಗೆ.
ಮತ್ತು ಕಲರ್ ಕಡಿಮೆ ಆತಂದ್ರಲ್ರಿ ಅದಕ್ಕೆ ಬಿಳಿಯೋದಕ್ಕೆ.
ಕಲರ್ ಕಡಿಮೆ.
ಇದು ಚಲೋ ಅದ ನೋಡ್ರಿ, ಜಿಲೇಬಿ ಕಲರ್.
ಹೌದಿಲ್ಲ?
ಚಲೋ ಅದ್ರಿ. ಅದನ್ರಿ ಸಂಡಿಗೆ ಮಾಡೋದು?
ಆತ್ವಾ ಇವ.
ಏನು ಮತ್ತೆ ಐತ್ರಿ?
ಸಾಕಿನ್ನ.
ಸಾಕೋದಿಲ್ರಿ?
ಸಾಕ್ ಸಾಕ್ ಸಾಕ್.
ರಗಡ್ ರಗಡ್ ಆತ್ರಿ.
ರಗಡ ಆತು.
ಇದು ಲಾಸ್ಟ್ ಎಂಡ್ ಎಂಡ್ ಏನ್ರಿ?
ಲಾಸ್ಟ್ ವಾ. ಆತ್, ಮಾಡಂಗಿಲ್ಲ ಇನ್ ಮ್ಯಾಗ.
ಈಗ ನೋಡ್ರಿ, ಚಾ ಬಿಸಿ ಇಟ್ಟೈತೆ, ಚಾ ಕುಡನ್ರಿ ಇವಾಗ. ಸಾನಿಯಾ, ಹಾಲು ಬಿಸಿ ಮಾಡಿದೆ ನೀವು? ಈಗ ನೋಡ್ರಿ, ಮಟನ್ ಕ್ಲೀನಾಗಿ ತೊಳೆದು ಅದನ್ನು ಕುಕ್ಕರ್ ಒಳಗೆ ಹಾಕಿ ಒಂದು ನಾಲ್ಕೈದು ಸೀಟಿ ಕುದಿಸೀನಿ. ಈಗ ಸ್ವಲ್ಪ ಕುದ್ದತ್ರಿ ಅದು, ಇನ್ನೊಂದು ಸ್ವಲ್ಪ ಕುದಿಬೇಕಂತ್ರಿ. ಇನ್ನು ಕುದಿಬೇಕನ್ರಿ ಅದು?
ಹ್ಞೂ.
ಭಾಳ ಕುದಿಬೇಕಾ?
ಅವಾಗ.
ಹೌದನ್ರಿ? ಹ್ಞೂ, ಆತು ತಗೋರಿ. ಆಮೇಲೆ ನೋಡ್ರಿಪ್ಪ, ಇಲ್ಲಿ ಫಸ್ಟ್ ಮಸಾಲೆ ರುಬ್ಬಿಟ್ಕೊಂಡೇನಿ ರೀ ನಾನು. ಯಾಕಂದ್ರೆ ಈಗ ಬ್ಯಾಸ್ಗೆಲ್ರಿ, ಕರೆಂಟ್ ಹಗ್ಲೆಲ್ಲ ತೆಗ್ಯಾಕತ್ತಾರೆ ರೀ. ಮತ್ತು ಏನಾರು ಮಾಡೋ ಹೊತ್ನಾಗಂತೂ ಮುದ್ದಾಮ್ ತೆಗಿತಿರ್ತಾರೆ ರೀ. ಹಂಗೆ ಫಸ್ಟ್ ಈಗ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡೇನಿ ರೀ. ಅದನ್ನು ಇನ್ನೊಂದು ಎರಡು ಸೀಟಿ ಮಾಡಿಸ್ತೀನಿ ರೀ. ಯಾಕಂದ್ರೆ ಅದು ಇನ್ನೂ ಕುದ್ದಿಲ್ಲ ಅಂತ್ರಿ. ಹಣ್ಣಂಗೆ ಕುದೀತಂದ್ರೆ ಭಾಳ ಟೇಸ್ಟ್ ಆಕತ್ರಿ ಅದು, ಇಲ್ಲಾಂದ್ರೆ ಜಬಡಕನ ಆಗೋದಿಲ್ಲ ಅದು, ಹಂಗೆ ಆಕತಿ. ಅದನ್ನು ಕುದಿಸ್ತೀನಿ ರೀ. ಈಗ ನೋಡ್ರಿ, ನಾನು ಒಂದು ಬುಟ್ಟಿ ಒಳಗೆ ತಕೊಂಡಾರ ನಾನು. ಯಾಕಂದ್ರೆ ಈ ಮಸಾಲೆನೇ ಮತ್ತು ಮಟನ್ ಅದನ್ನೆಲ್ಲ ಈ ಕುಕ್ಕರ್ ಒಳಗೆ ಹಾಕಿ ಇನ್ನೊಂದೆರಡು ಸೀಟಿ ಮಾಡಿಸ್ಬಿಟ್ರೆ ಕುದೀತೈತೆ ಅಂತೇಳಿ ಈಗ ಅದನ್ನು ಕುಕ್ಕರ್ನಿಂದ ಒಂದು ಬುಟ್ಟಿ ತಕ್ಕೊಂಡು ಈಗ ಇದ್ರೊಳಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ನಾನು. ಈಗ ಅದಕ್ಕೆ ಒಗ್ಗರಣೆ ಕೊಡೋಕೆ ಒಂದು ಉಳ್ಳಾಗಡ್ಡೆ ಹೆಚ್ಕೊಂಡೇನಿ ರೀ. ಉಳ್ಳಾಗಡ್ಡೆ ಚಲೋ ಹೊತ್ನ್ಯಾಗ ಫ್ರೈ ಆಗಲಿ ಎಣ್ಣೆ ಒಳಗೆ.
ನೋಡ್ರಿ, ಈಗ ನಾನು ಎಣ್ಣೆ ಕಾದ್ಮೇಲೆ ಆಮೇಲೆ ಉಳ್ಳಾಗಡ್ಡೆ ಫ್ರೈ ಆದಮೇಲೆ ಅದ್ರಾಗ ಫಸ್ಟ್ ಸ್ವಲ್ಪ ಖಾರ ಹಾಕಿದೆ ರೀ. ಖಾರ ಹಾಕಿದ್ಮೇಲೆ ಮಸಾಲೆ ಹಾಕಿದನ ಮಸಾಲೆ ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ಕೊತೀನಿ ರೀ. ಯಾಕಂದ್ರೆ ಎಣ್ಣೆ ಒಳಗನ ಖಾರ ಹಾಕ್ಬೇಕು ರೀ, ಅಂದ್ರೆ ಕಲರ್ ಬರ್ತೈತೆ ರೀ ಪಲ್ಯ ಕೆಂಪಾಗಿ. ಹಂಗೆ ಫಸ್ಟ್ ಖಾರನ ಹಾಕ್ಬಿಡ್ತೀನಿ ರೀ ನಾನು.
ಸುಮ್ಮನೆ ಆತಿಲ್ಲ ರೊಟ್ಟಿ ಮಾಡೋದು?
ಓ. ರೊಟ್ಟಿ ಮಾಡೋದು ಆತ್ರಿಪ್ಪ, ಇನ್ನೊಂದು ಎರಡು ರೊಟ್ಟಿದ ಐತೆ. ನಾ ರೊಟ್ಟಿ ಮಾಡೋದು ಆಯ್ತು ತಿಂತೇನೆ, ಮತ್ತೆ ಎರಡು ರೊಟ್ಟಿ.
ಈಗ ನಾ ಮಟನ್ ಸಾರು ಮಾಡಿಯೋ ಮಟನ್ ಪಲ್ಯ ಮಾಡಿ?
ಸಾರು ಮಾಡೀನ್ರಿಪ್ಪ.
ಸಾರು ಮಾಡಿ ಇನ್ನೂ ಆಗಿಲ್ಲ ಅದು.
ಆಗೈತ್ರಿ, ಸೀಟೆ ಆಗೈತೆ ಕುಕ್ಕರ್ ಒಳಗೆ.
ಸೀಟೆ ಆಗೈತೆ ಅಂದು ನನ್ನ ಇದು ಡಗ್ ಡಗನಾಗತ್ತೆ.
ಏಕ್ರಿ?
ನಾವು ತಂದಿದ್ದ ಅರ್ಧ ಕೆಜಿ, ಮತ್ತು ನೀ ಆಗೈತೆ ಅಂದಲ್ಲ, ನಾ ಅಲ್ಲಿ ತಿಂದು ಖಾಲಿ ಮಾಡಿ ಅಂತೇಳಿ ನಾನು ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ ಇಲ್ಲ ತಗೋರಿಪ್ಪ.
ಇಲ್ಲಲ್ಲ?
ಹ್ಞೂ ಹ್ಞೂ.
Thank you. ಎದಕ್ಕೆ ಕೇಳಿದೆ?
ಇವತ್ತೇನೇ ಇದ್ರು ನಿಮ್ದ ಇವತ್ತದ ಮಟನ್.
Thank you ಅಂತದ್ದು ಎದಕ್ಕೆ ಗೊತ್ತನ ನನಗೆ? ಇದು ಮಟನ್ ತಿನ್ನಂಗಿಲ್ಲ ಅಂತ ಹೇಳಿ ಅಲ್ಲ.
ಹ್ಞೂ ಹ್ಞೂ.
ಕರೆ ಹೇಳಿ ಇಲ್ಲ ಹಂಗೆ?
ಹೇಳೇನ್ರಿ.
ಹೇಳಿಲ್ಲ.
ಹ್ಞೂ.
ಕೊಟ್ಟ ಮಾತು ನಂಗೆ ನಡ್ಕೋಬೇಕಾ ಮತ್ತೆ?
ಹ್ಞೂ, ಸಾವ ತಿನ್ನಂಗಿಲ್ರಿ ನಾನು, ಯಾಕಂದ್ರೆ ನಾಳೆ ಐತೆ ನಮ್ದು.
ಹಾಂ.
ಅದಕ್ಕೆ ಇವತ್ತು ನಿಮಗೆ ಮಾಡಿ ಕೊಡ್ತೀನಿ. ಏನು ಚಿಕನ್ ತಿನ್ನಲ್ಲ, ಒಂದು ಮೀನಾನು ತಿನ್ನಂಗಿಲ್ಲ, ಅದು ತಿಂದ್ರೆ ಒಂದು ತಿಂತೀರಿ.
ಇರಲಿ, ಏನರ ಆಗಲಿ, ಎಲ್ಲರ ಕಡೆ ಊಟ ಮಾಡೋದಂತೆ.
ಹಾಂ.
ನಂಗೆ ಜೋಕ್ ಮಾಡಿದೆ. ಈಗ ರೊಟ್ಟಿ ಮಾಡೋದು ಫಟಾಫಟ್ ಅಂತ ಮುಗಿಸೆ.
ಏ, ರೊಟ್ಟಿ ಮಾಡೋದೇನ್ರಿ? ಲಟ್ಟಿಸ್ ಮಾಡಾಕತ್ತೀನಿ ಅಂದ್ರೆ ರೊಟ್ಟಿ ಹೆಂಗ್ ಹಾಕೋ ಹೆಂಗ ಗೊತ್ತಾನ ಆಗಂಗಿಲ್ಲ.
ಹೌದು, ಆಮ್ಯಾಗ ತಿಳುನಾಕಲ್ಲ ಹಿಂಗೆ ಮಾಡಿದ್ರೆ.
ಬಡ್ದು ಮಾಡಿದಂದ್ರ ಲೇಟ್ ಆಕತ್ರಿ, ಬಡ್ದು ಬಡ್ದು ಬಡ್ದು.
ಹ್ಞೂ.
ಈ ರೊಟ್ಟಿನ ಹೆಂಗ್ ಲಟ್ಟಿಸ್ ಮಾಡಾಕತ್ತಿದ್ವಂದ್ರ ರೊಟ್ಟಿ ಸುಟ್ಟ ಇಲ್ಲ ಅನ್ನಂಗ ಆಕತ್ರಿ.
ಆಮ್ಯಾಗ ರೊಟ್ಟಿ ತಿಳುನು ಹಾಕಾವ.
ಅಲ್ಲಿ ನೋಡ್ರಿ, ಅಷ್ಟು ರೊಟ್ಟಿಗೆ ಅವ್ರಿಗೆ ಮಾಡಾಕತ್ತಿದ್ದ.
ಇಷ್ಟಾಗ್ಯಾವ ಈಗ ಇವು?
ಹ್ಞೂ, ಎಷ್ಟೊತ್ರಿ? ಪಟ ಪಟ ಮೆತ್ತಗನ ಹಾಕೋರಿ ರೊಟ್ಟಿ.
ಮಸ್ತ್ ಆಗತ್ತವ ಬೆಳ್ಳಗೆ. ಆಮ್ಯಾಗ ನಾವು ಇನ್ನೊಂದು ನಾವು ಏನು ಮಾಡ್ತೀವ್ರಿಪ್ಪ ಅಂತ ಹೇಳಿದ್ರಲ್ಲಿ, ಜೋಳದೊಳಗೆ ನಾವು ಅಕ್ಕಿ ಮಿಕ್ಸ್ ಮಾಡ್ತೀವಿ ರೀ.
ಬೆಳ್ಳಗ.
ಅಕ್ಕಿ.
ಭಾಳ ಇಲ್ರಿ.
ಹಾಂ.
ಹಿಂಗ ಲಟ್ಟಿಸ್ ಮಾಡ್ಬೇಕಂದ್ರ ಮತ್ತ ಅವ್ ಜಿಗಿ ಆಗ್ಬೇಕ್ರಿ.
ಜಿಗಿ ಆಗ್ಬೇಕಲ್ಲ.
ಜಿಗಿ ಆಗ್ಬೇಕಂದ್ರ ಅಕ್ಕಿ ಹಾಕಬೇಕ್ರಿ.
ಆಮ್ಯಾಗ ಅಕ್ಕಿ, ಆಮ್ಯಾಗ ಜೋಳ, ಜೋಳ ಅಂತ ನಾ ರೊಟ್ಟಿ ಹೊಯ್ಟು ಹಾಕಾವು.
ವೈಟ್ ಹಾಕಾವ್, ಹರಿಯಂಗಿಲ್ರಿ ಹಿಂಗ ನಾವ್ ಲಟ್ಟಿಸೋ ಮುಂದ.
ಬೆಳ ಹಾಕಾವ. ಹಾಂ.
ಇಲ್ಲತಂದ್ರ ಹರಿದ್ ಬಿಡ್ತಾವ್ರಿ. ಅದ ಕೆಲವೊಬ್ರು ಕೇಳ್ತಿರ್ತಾರೆ, ಹೆಂಗ್ ಮಾಡ್ತೀರಿ ನೀವು, ಹೆಂಗ್ ಲಟ್ಟಿಸ್ತೀರಿ ನೀವು, ಏನ್ ಹಾಕ್ತೀರಿ ಜೋಳದೊಳಗ ಅಂತೇಳಿ.
ಹ್ಞೂ.
ಅದಕ್ಕ ಜೋಳದೊಳಗ ಒಂದ್ 5 ಕೆಜಿ ಜೋಳ ಇದ್ವು ಅಂದ್ರ ಒಂದ್ ಕಾಲ್ ಅಕ್ಕಿ ಹಾಕ್ತಿವಿ ನಾವು ಬೀಸ ಮುಂದ.
ಹ್ಞೂ.
ಅದ್ರೊಳಗ ಅಷ್ಟೇ ರೀ.
ಹ್ಞೂ ಹ್ಞೂ.
ಮತ್ತ ಕೆಲವೊಬ್ರು ಉದ್ದಿನ ಬೇಳೆ ಅದನ್ನೆಲ್ಲ ಹಾಕ್ತಾರ್ರಿ, ಹಿಂಗ್ ಲಟ್ಸ ಮುಂದ ಹರಿಯಂಗಿಲ್ಲ ಅಂತ ಹೇಳಿ.
ಹ್ಞೂ.
ನಾವು ಉದ್ದಿನ ಬೇಳೆ ಅದೇನ್ ಹಾಕಂಗಿಲ್ರಿ, ಅಕ್ಕಿ ಅಷ್ಟ ಹಾಕಿ ಬೀಸಾಕ್ ಕೊಡ್ತೀರಿ. ಆಮೇಲೆ ನೋಡ್ರಿ, ಸ್ವಲ್ಪ ರೊಟ್ಟಿ ಹರಿಲಿಲ್ದಂಗ ನಾವ್ ಹೆಂಗ್ ಲಟ್ಟಿಸ್ತೀವಿ ಹಂಗ್ ತಳ್ಳಗ್ ಹಾಕೊಂತ ಹೋಗ್ತಾವ್ರಿ. ಇಷ್ಟ ಆದ್ರ ಲಟ್ಟಸಕ್ ಮಾತ್ರ ಇದು ಬೇಕಾರಿ ಹಾಳಿ ಲತಗುಣಿಗೆ.
ಹ್ಞೂ. ಒತ್ತಿ ಬೇಕಲ್ಲ ಅದಕ್ಕೆ.
ನಾವ್ ನೋಡ್ರಿ, ಹಿಂಗೆ ಬೇಕಾದಂಗೆ ಲಟ್ಟಿಸ್ಬೋದ್ರಿ ನಾವ್ ಹಿಂಗ ತಿರ್ಗಿಸ್ಕೊಂತ. ನಾವ್ ಹೆಂಗ್ ಲಟ್ಟಿಸ್ತೀವಿ ಹಂಗೆ ಹಿಗ್ಗುತ್ತಾವ್ರಿ, ಒಂದ್ ಸ್ವಲ್ಪ ಹರಿಯಂಗಿಲ್ಲ.
ಈಗ ನಾ ಪಲ್ಯ ರೆಡಿ ಆತೆ?
ಪಲ್ಯ ರೆಡಿ ಆಗ್ತಾಡ್ರಿ.
ಆಲ್ ರೈಟ್, ಫಟಾಫಟ್ ಅಂತ ತೆಗಿ. ಯಾಕಂದ್ರೆ ನಾ ಮಟನ್ ತಿಂದೆ ಒಂದು ತಿಂಗಳ ಮ್ಯಾಗ ಆತೀಗ.
ವಾವ್, ಘಮ್ ಅಂತ ಬರ್ತದೆ ವಾಸನೆ.
ವಾಸನೆ ಹೋಲ್ ಬಿಡ್ರಿ, ಕುದ್ದತ್ತಿಲ್ಲ ನೋಡ್ರಿ. ಆಗಲ್ಲ, ಇನ್ನೊಂದು ಎರಡು ಸಿಟಿ ಮಾಡಿಸ್ಬೇಕತ್ತ. ಅದಕ್ಕೆ ಎಲ್ಲ ಕೂಡ ಒಮ್ಮಕ್ಲೆ ಕುಕ್ಕರ್ ಒಳಗೆ ಹಾಕಿಟ್ಟಿದ್ದೆ.
ಹ್ಞೂ, ನೋಡು, ಟೆಸ್ಟ್ ಮಾಡಿ.
ಹ್ಞೂ, ಕುದ್ದತ್ತಲ್ರಿ.
ಕುದೈತಿ. ಹ್ಞೂ.
ಫುಲ್ ಹಣ್ಣಾಗೈತ್ರಿ.
ತಗೋ ಹಂಗಂದ್ರೆ ಉಳ್ಳಾಗಡ್ಡಿ ಹಚ್ಚೆ, ಪಟಾಪಟ್ ರೊಟ್ಟಿ ತಗೋ.
ಇನ್ನು ನೀವು ಹಾಕೋರಿ, ನೀವು ಇಲ್ಲೇ ರೊಟ್ಟಿ ಅದನ್ನ ಹಾಕೋರಿ.
ಮತ್ತು ನೀನು?
ಅದೊಂದು ರೊಟ್ಟಿ ಐತೆ, ನಾನು ಲಟ್ಟಿಸ್ ಬರ್ತೀನಿ.
ಮಾಡ್ಬಾ ಮಾಡ್ಬಾ. ಏನು ಸುಮ್ಮನೆ ರೊಟ್ಟಿ ಇದೆ, ಭಾಳ ಸೊಂದ ಮಾಡಿ ಅಲ್ಲ.
ಹೆಂಗೈತೆ ನೋಡ್ರಿ.
ಮಸ್ತಾಗ ದುಂಡಗೆ.
ಯಾರಿಗೆ ಹೇಳ್ರಿ ಇದು?
ತಮನ್ನಾಗ.
ತಮ್ಮನ್ನಾಗದ. ಆಕೆ ರೊಟ್ಟಿನ ಊಟ ಮಾಡಂಗಿಲ್ಲಪ್ಪ ನಮ್ಮ ತಮ್ಮನ್ನ, ಬರೇ ಅನ್ನ ಅನ್ನ ಅಂತಾಳ್ರಿ. ಹಂಗಾಗಿ ಇಷ್ಟಿಷ್ಟ ರೊಟ್ಟಿ ಮಾಡ್ಕೊಟ್ರೆ ಆಕಿ ಭಾಳ ಇಷ್ಟ ರೀ, ಉಣ್ತಾಳ್ರಿ. ಅದಕ್ಕೆ ನಾನು ಒಂದು ರೊಟ್ಟಿ ಆಗೋಷ್ಟು ಹಿಟ್ಟು ತಗೊಂಡೆ ದಪ್ಪನಾಗ ಈ ತರ ಮಾಡ್ಬಿಡ್ತೇನ್ರಿ, ಊಟ ಮಾಡ್ತಾಳ್ರಿ.
ಹೌದು.
ಹುಡುಗರಿಗೆ ಈ ತರ ಮಾಡ್ಕೊಡ್ಬೇಕ್ರಿ.
ರೊಟ್ಟಿ, ರಾಗಿ ಇವೆಲ್ಲ ಭಾರಿ ಗಟ್ಟಿವು.
ಬರೇ ಒಟ್ಟು ಬರೇ ಅನ್ನ ಅಂತಾಳ್ರಿ ಆಕೆ. ಅನ್ನ ಹೊಟ್ಟೆ ತುಂಬಂಗನಿಲ್ಲ ಅದು ಗಟ್ಟಿನಾಗಲ್ಲ.
ರೊಟ್ಟಿ ಅಷ್ಟು ಗಟ್ಟಿ ಯಾವುದೂ ಇಲ್ಲ.
ಅದಕ್ಕೆ ಅದನ್ನ ಒಂದ್ ತಿನ್ನುವ ಅಂದ್ರ ಹಂಗ ಮಾಡಿಟ್ರೆ ಉಣ್ತಾಳ್ರಿ ಆಕೆ ಇಷ್ಟಪಡ್ಕೊಂಡ್.
ಬಾಯಿಗೆ ಅದ ಮಾತು ಮ್ಯಾಗ ನಾಲ್ಕು ನಾಲ್ಕು ರೊಟ್ಟಿ ಹೊಡೆದ ಬಿಡೋಣ ನಾವು.
ನಾಲ್ಕು ನಾಲ್ಕು.
ಹಾಂ.
ಚಲೋ ಆಗ್ತಾವ್ರಿ.
ನಾಲ್ಕು ನಾಲ್ಕು ಎಂಟು, ಎಂಟು ಎಂಟು ರೊಟ್ಟಿ ಹೊಡೆದ ಬಿಡೋಣ.
ಹಾಂ.
ಮತ್ತು ಮಾಡಿಲ್ಲ ಅಂತ ರೊಟ್ಟಿ.
ಏ, ಮಾಡಿನ್ ತಗೋರಿ.
ಬಾ ಹಂಗಂದ್ರೆ.
ರೀ, ಹೆಂಗತ್ ಪಲ್ಯ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ, ಆರಾಮ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಸ್ವಲ್ಪ ಮಟನ್ ತಕೊಂಡಿದ್ದೆ ರೀ.
ಏ, ಮಸ್ತಾಗೈತಿ.
ಹಾಂ.
ಉಂಡೆ ಮಸ್ತಾಗೈತಿ.
ಚಲೋ ಆಗೈತೆ.
ಹ್ಞೂ.
ಟೇಸ್ಟ್ ರೀ, ಕುದ್ದತ್ತ ಅದ ಎಲ್ಲ ರೀ.
ಮಸ್ತಾಗೈತಿ.
ಮೈಮಾನ್ ಬಂದು ಮಕ್ಕೊಂಡತ್ರಿ ಅಲ್ಲಿ.
ಅದ್ಭುತ.
ರೀ ತಡ್ರಿ, ಇಲ್ಲೊಂದು ಥರ ಪಲ್ಯ ಮಾಡಾಕತ್ತೀನಿ ಮಟನಿಂದ.
ಹಾಂ.
ಇದನ್ನ ಮೆತ್ತಂದು ತಕೊಂಡಿದ್ದೆ ನಾನು ಮಟನ್. ಅದನ್ನು ಉಳ್ಳಾಗಡ್ಡೆ ಅದನ್ನೊಳಗೆ ಹಾಕಿ ರೊಟ್ಟಿ ಮಾಡಿ ತವಿ ಒಳಗನ ಹಿಂಗೆ ಫ್ರೈ ಮಾಡಾಕತ್ತೀನಿ ರೀ. ಈ ಥರ ನಮ್ಗೆ ನಮ್ಮ ನಾನಿ ಮಾಡಿ ಕೊಡ್ತಿದ್ರಿ.
ಹ್ಞೂ.
ಹಬ್ಬದಾಗ ಅದನ್ನು ನಾವು ಮಟನ್ ತೊಗೊಂಬರ್ತಿದ್ವಲ್ಲ ರೀ, ಮಟನ್ ಸಾರು ಮಾಡೋದಿನ್ನ ಲೇಟ್ ಆಕತ್ತಡಿ ಅಂಥೇಳಿ ಈ ಥರ ಮೆತ್ತ ಮೆತ್ತದಂತ ತೊಗೊಂಡು ಹಿಂಗೆ ತವಿ ಒಳಗೆ ಈ ಥರ ಮಾಡಿ ಕೊಟ್ಬಿಡಕ್ರಿ.
ಹ್ಞೂ. ಹ್ಞೂ.
ಎಷ್ಟು ಟೇಸ್ಟ್ ಆಗತ್ತೆ ಗೊತ್ತೇನ್ರಿ ಅದು.
ಮೊದಲ ಭಾರಿ ಇತ್ತ, ಅಲ್ಲಿ ಪಾಲ ಇಲ್ಲಿ ಪಾಲ ಅಂತೇಳಿ.
ಏ, ನಮ್ಮೂರಾಗ ಇನ್ನಾದ್ರೂ ಪಾಲು ಹಾಕ್ತಾರಿಪ್ಪ.
ಈಗ ಹಾಕ್ತಾರೆ.
ಹ್ಞೂ.
ಈಗೆಲ್ಲ ಎಲ್ಲೋದು ಈಗೆಲ್ಲ.
ಏನು ಏನಾರ ಈಗ ಹಬ್ಬ ಇದ್ದಾಗ ಅಥವಾ ಸಂಡೇ ದಿನ ರೀ, ಏನಾರ ಇದ್ದಿದ್ನ ಸಂಡೇ ದಿನ ಅದೇ ಒಂದೊಂದು ಓಣಿ ಒಂದು ಪಾಲು ಹಾಕಿಬಿಡ್ತಾರೆ ಅಲ್ಲಿ.
ಏನಿದ್ರು ಅಂಗಡಿ ಹೋಗ್ತಾರದು ಈಗ. ಹ್ಞೂ. ಹ್ಞೂ.
ನಾವು ಹೋಗಿ ಹೋಗಿ ನಾವು ಪಾಳ್ಯಾಕ ಕ್ಯಾನ್ ಇಟ್ಟು ಬರ್ತಿದ್ವಿ ರೀ.
ಪಾಲ್ ತರಾಕ.
ನಾವು ನಮ್ಮ ನಾನಿಯರು ಕೊಟ್ಟು ಕಳ್ಸಿದ್ರಿ, ಕ್ಯಾನ್ ಇಟ್ಟು ಹೋಗ್ರಿ ಅಲ್ಲಿ ಅಂತಂದು ಹೇಳಿ.
ಹ್ಞೂ.
ಅವ್ರು ಅದ್ರೊಳಗೆ ಹಾಕಿ ಹಾಕಿ ಇಡ್ತಿದ್ರು ಒಂದೊಂದು ಪಾಲು. ಎಂತಿಂಥ ಪಾಲು ಗೊತ್ತೇನ್ರಿ ಅವು? ಏನಿಲ್ಲ, ಪಾಲೆಲ್ಲ ಏನಿಲ್ಲ, ಬರೀ ಕಿಲೋ ರೀ ಅದು. ಹಾಕಿದ್ರಿ ಅದಕ್ಕೆ ತಿನ್ನಕತ್ತೈತೆ ನೋಡ್ರಿ.
ಹ್ಞೂ.
ಚಚ್ಚೆ, ಕರೆಕ್ಟ್ ಟೈಮ್ ತೊಗೊಂಬಂದಿ ನೋಡ್ರಿ.
ಓ, ಹೌದು ನೋಡಿ ಸುಮನ್.
ಊಟ ಮಾಡಾಕತ್ತಿದ್ರೆ?
ಬರ್ರಿ ನೀವು.
ಇಲ್ರಿ, ಮಾಡ್ತೀವಿ ರೀ. ಇವ್ರು ಕೊಟ್ಟು ಬಂದೀನಿ ರೀ, ನಾನು ಮಾಡ್ತೀನಿ ರೀ.
ಹೌದನ?
ನಾವು ಊಟ ಮಾಡಾಕತ್ತಿದ್ದು ತಡ್ರಿಪ್ಪ ಅಂತೇಳಿ ಬಂದೀನಿ ರೀ.
ಹಾಂ, ಚೆನ್ನಾಗಿ ಬಿಡು ಸುಮನ್.
ತೋರಿ, ಟೇಸ್ಟ್ ಹೆಂಗಾಯ್ತು ನೋಡಿ ಚಚೆ.
ಏನು ಸ್ಪೆಷಲ್ ಮತ್ತೆ?
ಏನಿಲ್ರಿಪ್ಪ, ಇವ್ರು ಮಟನ್ ಮಟನ್ ಅನ್ನಕತ್ತಿದ್ರಿ.
ಹ್ಞೂ.
ಇವತ್ತು ಮಟನ್ ತೊಗೊಂಬಂದು ಪಲ್ಯ ಮಾಡೀನಿ ರೀ ಅವ್ರಿಗೆ.
ಮಾಡಿಬಿಟ್ಟೆ.
ಹ್ಞೂ.
ಚಲೋ ಆತ್ ಬಿಡು.
ಹಾಂ ನೋಡ್ರಿ, ಹಾಕೊಂಡು ಟೇಸ್ಟ್ ನೋಡ್ರಿ.
ಹಾಂ, ನೋಡಿ.
ಮುನ್ನ ಹೆಂಗಾಗೈತೆ?
ಏ ನಂಬರ್.
ಹೌದಾ?
ಚಲೋ ಆಗೈತೈತೆ.
ಭಾರಿ ಆಗೈತೆ ನೋಡು.
ಕುದ್ದತಿಲ್ರಿ ಅದು.
ಶೇರಾನು ಮಸ್ತ್ ಆಗೈತೆ ನೋಡು.
ತೋರ್ಪ ಊಟ ಮಾಡ್ರಿ. ಕೊಟ್ಟು ಮ್ಯಾಲೆ ಬಂದೆ ನಾ ಈಗ. ನೋಡ್ರಿ, ನಾವು ಬಾಂಡೆ ಅದಾರ, ಬಾಂಡೆ ತಿಕ್ಬೇಕ್ರಿ ನಾನು. ಆಮೇಲೆ ಇವತ್ತು ಪರ್ದೆ ಹಾಕಿರಿ ಇಲ್ಲಿ ಬಾಕ್ಲ್ದಾಗ, ಯಾಕಂದ್ರೆ ಇಲ್ಲಿ ಕಾಯಿಗಳು ಭಾಳ ಬರ್ತಾವ್ರಿಪ್ಪ ಇಲ್ಲಿ. ಇಲ್ಲೆಲ್ಲ ಮ್ಯಾಲ್ಗಡೆ ಬಂದು ಕುತ್ಕೊಂಡ್ಬಿಟ್ಟಿರ್ತಾವ್ರಿ ಅವು. ನಾವು ಏನಾರ ಅಲ್ಲಿ ಹಿಂಗೆ ಉಣ್ಣಕತ್ತಿದಾಗ ಅದಂದ್ರೆ ಮತ್ತೆ ಒಳಗೆ ಬಂದ್ಗಿಂದವು ತಡಿ ಅಂತೇಳಿ ಅದಕ್ಕೆ ಇದನ್ನು ಪರ್ದೆ ಹಾಕಿವ್ರಿ. ಯಾಕಂದ್ರೆ ಇಲ್ಲೇ ಬರಾಕತ್ಬಿಟ್ಟವ್ರೆ ಅಂಗ್ಳದಾಗನ. ಇವಾಗಂತೂ ನೋಡ್ರಿಪ್ಪ, ಊಟ ಅಂತೂ ಮಾಡಿದಿರಿಪ್ಪ. ಸಾರು ಅಂತೂ ಸೂಪರ್ ಆಗೈತ್ರಿ. ಮತ್ತು ಅದ್ರ ಜೋಡಿ ಜೋಳದ ರೊಟ್ಟಿ ಅಂತೂ ಇನ್ನೂ ಕಾಂಬಿನೇಷನ್ ಸೂಪರ್ ರೀ. ಮತ್ತು ಈಗ ವಿಡಿಯೋ ಎಂಡ್ ಮಾಡ್ಬೇಕು ನಾನು. ಈಗ ಎಂಡ್ ಮಾಡಿ ಮತ್ತು ಈಗ ಅದನ್ನೆಲ್ಲ ಎಡಿಟ್ ಅದನ್ನು ಮಾಡಮಟ್ಟ ಅಂದ್ರೆ ಟೈಮಲ್ಲಿ ಆಗೇ ಬಿಡ್ತೈತೆ ರೀ 3 ಗಂಟೆ ಅಂಥೇಳಿ. ಸೊ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆಗೆ ನಿಮ್ಗೆ ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡತ್ತೀನಿ ರೀ ನಾನು. ಏನಪ್ಪ ಅಂತ ಹೇಳಿದ್ರೆ, ಏನು ರೀ ಅಮ್ಮರ ಮನೆಗೆ ಎಲ್ಲರೂ ಅಡುಗೆ ಕಟ್ಕೊಂಡು ಹೊಂಟಾರ, ನೀವು ಕಟ್ಕೊಂಡು ಹೊಂಟಿಲ್ಲೇನು ರೀ, ಕಟ್ಕೊಂಡು ಹೋಗಿ ಕೊಟ್ಟು ಬರ್ಬೇಕಿಲ್ಲ ರೀ ಅಂತಂದೇಳಿ. ಸೊ ನೋಡಿರಿ, ನಿಮಗಂತೂ ಗೊತ್ತೈತೆ ರೀ, ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ಭಾಳ ಜನ ಅದೀವ್ರಿಪ್ಪ. ಈಗ ಎಲ್ಲರೂ ಹೋಗಿ ಒಮ್ಮಕ್ಲೆ ಹೋಗಿ ಕೊಡೋಕೆ ಆಗಂಗಿಲ್ಲ ರೀ. ಹಾಗಾಗಿ ದಿನ ಒಬ್ಬೊಬ್ರು ದಿನ ಒಬ್ಬೊಬ್ರು, ಯಾಕಂದ್ರೆ ಮುಂಚೆನೇ ಹೇಳ್ತಾರೆ, ಇವತ್ತು ನಾ ಹೊಕ್ಕೀನಿ, ನಾಳೆ ನಾ ಹೊಕ್ಕೀನಿ ಅಂತಂದು ಹೇಳಿ ಮುಂಚೆನೇ ಹೇಳಿರ್ತಾರಲ್ಲ ರೀ. ಹಾಗಾಗಿ ಅವರೆಲ್ಲ ಆಗಲಿ ಹೋಗಿ ಕೊಟ್ಟು ಬಂದ್ರಾತು ಅಂತಂದು ಹೇಳಿ ನಾನು ಮತ್ತು ನಿನ್ನೆ ಹುಬ್ಳಿಗೆ ಅದೆಲ್ಲ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದೆ ರೀ. ಮತ್ತು ಅಮ್ಮರ ಮನೆಗೆ ಹೋಗಿ ಅಲ್ಲಿಂತ್ರ ಮತ್ತು ಅಂಗಡಿಗೆ ಹೋಗಿ ಮತ್ತು ಸ್ವಲ್ಪ ರೇಷನ್ ಅದನ್ನೆಲ್ಲ ತೊಗೊಂಬಂದೆ ರೀ ಅಡುಗೆ ಮಾಡಕ್ಕೆ. ಈಗ ಇವತ್ತು ಗುರುವಾರ ರೀ. ಏನಾರ ಸ್ವಲ್ಪ ಸ್ಪೆಷಲ್ ಮಾಡ್ಬೇಕಪ್ಪ ಅಂದ್ರೆ ಏನಪ್ಪ ಅಂತೇಳಿದ್ರೆ ಕೊತ್ತಂಬರಿ, ಪುದೀನ, ಟಮಾಟಿ ಹಣ್ಣು, ಅಲ್ಲ, ಬೆಳ್ಳುಳ್ಳಿ ಎಲ್ಲ ಮೇನ್ ಬೇಕಾ ರೀ ನಮ್ಗೆ. ಏನೋ ಸ್ವಲ್ಪ ಮಸಾಲೆ ಐಟಮ್ ಮಾಡಬೇಕಪ್ಪ ಅಂತಂದು ಹೇಳಿದ್ರೆ. ಸೊ ಹಾಗಾಗಿ ಈಗ ಇವತ್ತು ಸಂತೆ ಎಲ್ಲ ಹೋಗಿ ಇವತ್ತು ಸಂತೆ ಮಾಡ್ಕೊಂಬರ್ತೀನಿ ರೀ. ಟಮಾಟಿ ಹಣ್ಣು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಅವನ್ನೆಲ್ಲ ತೊಗೊಂಬಂದು ನಾಳೆ ಮಧ್ಯಾಹ್ನ ಆತಂದ್ರೆ ಲಗು ಲಗು, ಯಾಕಂದ್ರೆ ಹುಡುಗಿ ಆಕೆ ಸಾನಿಯಾನ ಶಾಲೆಗೆ ಹೋಗ್ಕಳ್ರಿ, ನಾನು ಒಬ್ಬಾಕೆ ಮಾಡೋದ್ರಿ. ಸೊ ಹಾಗಾಗಿ ಮಧ್ಯಾಹ್ನ ಬೆಳಗ್ಲಿಂತ್ರ ಮಾಡೋಕೆ ಟ್ರೈ ಮಾಡ್ತೀನಿ, ಮಧ್ಯಾಹ್ನ ಕೊಟ್ಟು ಬಂದ್ರೆ ಆತು ಅಂತೇಳಿ ನಾನು ಇದನ್ನು ಮಾಡೀನಿ ರೀ. ಸೊ ನೋಡ್ತೀನಿ ರೀ, ಮಧ್ಯಾಹ್ನ ಆತಪ್ಪ ಅಂತ ಹೇಳಿದ್ರೆ ಮಧ್ಯಾಹ್ನ ಹೋಗಿ ಕೊಟ್ಟು ಬರ್ತೀನಿ ರೀ, ಇಲ್ಲಾಂದ್ರೆ ನಾಳೆ ಸಂಜೆ ಮುಂದಾರ ಆಗಲಿ ಹೋಗಿ ಕೊಟ್ಟು ಬರ್ತೀನಿ ರೀ. ಈಗಂತರ ಈಗ ಟೈಮ್ ಆಗಲೇ 2:30 ಆತು ರೀ. ಈಗ ವಿಡಿಯೋ ಎಡಿಟ್ ಮಾಡಿ ಅದನ್ನು ಸೇವ್ ಇಟ್ಟು ಪಟ ಪಟ ಅಂತೇಳಿ ಒಂದಿಷ್ಟು ಬಾಂಡೆ ಅದಾವ್ರಿ, ಬಾಂಡೆ ಅವನ್ನೆಲ್ಲ ತಿಕ್ಕಿ ಸಂತೆಗೆ ಹೋಕ್ಕೇನಿ ರೀ. ಈಗ ಹೋಗ್ಬೇಕಂತ ಹೇಳಿದ್ರೆ ಸಂತೆಗೆ ಬಿಸಿಲಂತ್ರ ಸಿಕ್ಕಾಪಟ್ಟೆ ಐತ್ರಿ. ಸೊ ಹಾಗಾಗಿ 4:30 ಇಲ್ಲ 5 ಗಂಟೆ ಸುಮಾರು ಹೋಗ್ತೀವ್ರಿ. ಏನು 7 ಗಂಟೆ ಮಟ್ಟ ಇರ್ತೈತೆ ರೀ ಇಲ್ಲಿ ಸಂತೆ. ಅವಾಗ 6 ಗಂಟೆಗೆ ಅಂದ್ರೆ ಹೋಗ್ಬಿಡ್ತಿದ್ರು, ಹಂಗಾಗಿ ಜಲ್ದಿ ಜಲ್ದಿ ಹೋಗಿ ತೊಗೊಂಬರ್ತಿದ್ರು. ಈಗ ಎಲ್ರಿ 7, 7:30 ಮಟನೂ ಇರ್ತಾರೆ ರೀ ಸಂತ್ಯಾಗ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.